ಇಷ್ಟು ಹೊತ್ನಾಗ ಅನ್ಲಿಮಿಟೆಡ್ ಮೀಲ್ಸ್ ಎಲ್ಲಿ ಸಿಗ್ತದ ಅಂತ ನನಗೆ ಭಾಳ ಚಲೋ ಗೊತ್ತ್ರಿ. ನಿಮ್ಗೆ ಏನ್ ಬೇಕಂತ ಪಡಬಡ ಅಂತ ಹೇಳ್ರಿ ಸರ. ಹ್ಮ್
ಸರ್, ಲೋಕೇಶ್ ಕೇಸ್ ನಾಳೆ ಕೋರ್ಟ್‌ಗೆ ಬರಲ್ವಂತೆ. ಏನೋ ಹುಷಾರಿಲ್ಲ ಅಂತ ಅವ್ರು ವಾಯ್ದೆ ತಗೊಂಡಿದಾರೆ.
ಅವನ್ ಹೆಂಗ್ ಹುಷಾರಾಗಿರ್ತನ್ರಿ, ನಮ್ ಹೊಡ್ತ ಹಂಗೆ ಅಲ್ಲನ.
ಲೋಕೇಶ್ ಗೊತ್ತಾ?
ಲೋಕೇಶು ಗೊತ್ತಾ, ಅವ ಒಳಗಿರೋದೇ ನನ್ನಿಂದ ರೀ.
ಏಯ್!
ಸರ್ ಇನ್ಫಾರ್ಮೇಶನ್ ಗೊತ್ತಾದ ಕೂಡಲೇ ಸೀದಾ ಸ್ಪಾಟ್ ಹೋದೆ ಸರ್. ಹೋದ ಕೂಡಲೇ ಇಬ್ರು ಠಣ್ ಅಂತ ಓಡ್ ಬಂದ್ರು ಸರ್. ಆದ್ರೆ ನನ್ನ ನೋಡ್ತಿದ್ದಂಗೆ ಅಲ್ಲೇ ಥರ ಥರ ನಡಕ್ತಾ ಹಂಗೆ ನಿಂತ್ಕೊಂಡ್ಬಿಟ್ರು ಸರ್. ಒಂದ್ ಕಿಕ್ ಅಷ್ಟೇ. ಅವತ್ತ ನೋಡ್ರಿ ಪಿಸ್ತೂಲ್ನ ಮರ್ತೋಗ್ಬಿಟ್ಟಿದ್ದೆ.
ಲಾಟಿ?
ಚಲೋ ಟೈಮಾಗ ನೆನ್ಪ್ ಮಾಡಿದ್ರಿ ಸರ. ಲಾಟಿನ ಒಂದೇ ಕೈನಾಗ ತಿರುಗಿಸ್ತಾ ಇದ್ದೆ ನೋಡ್ರಿ. ಬಂದವ ಹಂಗಂಗ ಅದ್ರಾಗ ಹೊಡೆದ ತಿಂದು ಅಲ್ಲಲ್ಲೇ ಬಿದ್ದೋಗ್ಬಿಟ್ಟ. ಎಲ್ರಿಗೂ ಒಂದೊಂದೇ ಏಟ್ರಿ. ಅಷ್ಟೊತ್ತಿಗ ಆ ಲೋಕೇಶ ಬಂದ ನೋಡ್ರಿ. ಲೋಕೇಶ ಬರ್ತಿದ್ದಂಗ ಕೊಟ್ಟೆ ನೋಡ್ರಿ ಸರ ಒಂದು ಪಂಚು.
ಇಲ್ಲ, ಕಮಿಷನರ್ ರೇಂಜ್ಗೆ ಬಿಲ್ಡಪ್ ಕೊಡ್ತಾ ಇದೆಯಲ್ಲ, ನೀನು ಕಾನ್ಸ್ಟೇಬಲಾ ಅಥವಾ ರೈಟ್ರಾ?
ನೀವೇ ಸರ್ ರೈಟ್ರು. ನೀವು ಹ್ಞೂ ಅಂದ್ರೆ ನಾನು ಕೋ ರೈಟರ್ ಆಗಿರ್ತೀನಿ ಸರ್.
ಅಲ್ಲ ಅಲ್ಲ, ನಿನ್ನ ಕಲ್ಪನೆ ರೇಂಜ್ ನೋಡ್ತಾ ಇದ್ರೆ ರೈಟರ್ ರಾಜೇಶ್ ಕುಮಾರ್ ಹೆಸರಲ್ಲಿ ನಿಂಗೊಂದು ಅವಾರ್ಡೇ ಕೊಡ್ಬೋದು.
Thanks ರೀ ಸರ.
ಬ್ರೇಕ್ ಎಲ್ಲಿದೆ?
ಕೆಳಗಡೆ ಐತ್ರಿ ಸರ.
ಕಾಲು ಅದನ್ನ ಇಟ್ಕೊಂಡು ಹಾಗೆ ಒಂದ್ಸರಿ ತುಳಿ ನೋಡೋಣ.
ಅದು ಕೆಳಗಡೆ ಐತ್ರಿ. ಅಯ್ಯೋ ಸಾರಿ ರೀ ಸರ. ಕೋಪಗೀಪ ಬಂತೇನ್ರಿ? ಸಾರಿ ಸರ. ಯಮ್ಮಿ ಎಮ್ಮಿ ಮೈ ಸೋರ್ದಂಗ ಅವಾಗಿಂದ ಹಿಂದೆ ಕೆರಿತಾ ಇದೆಯಲ್ಲ, ಏನಮ್ಮಿ ಮ್ಯಾಟ್ರು?
ಎಷ್ಟು ಸಲ ಕರೀತಾ ಇದ್ದೆ, ತಿರುಗ್ಬೇಕು ಅಂತ ಗೊತ್ತಿಲ್ಲ?
ಏನು
ಆಂ? ನೀನ್ ಹೇಳಿದ್ ಲೋಕೇಶ್ ಕೇಸ್‌ನ ಹಿಡ್ದೋರೇ ಅವ್ರು. ನೀನ್ ಹಾಕಿದ್ ಆಕ್ಷನ್ ಸೀನ್‌ಗೆ ಹೀರೋನೇ ಅವ್ರು. ಅವ್ರೇನ್ ನಿನ್ಮೇಲ್ ಕೋಪ ಮಾಡ್ದೆ ಮುದ್ದಾಡ್ತಾರಾ?
ಹಂಗಲ್ರಿ, ಅವ್ರವಾಗ ಇಲ್ಲಿ ಇದ್ದಿಲ್ಲ ಅಂದ್ರಲ್ರಿ.
ಹಾಂ, ಅವ್ರಿಗೊಬ್ಬ ಮಗಳಿದ್ಲು. ಮಾಡಿ ಮೇಲಿಂದ ಕೆಳಗ್ ಬಿದ್ದ್ ಸತ್ಹೋದ್ರು. ಅದಾದ್ಮೇಲೆ ಅವ್ರು ಕೆಲ್ಸನೇ ಬೇಡ ಅಂತ ಹೊರ್ಟೋಗಿದ್ರು. ನಾವೇ ಲೋಕೇಶ್ ಕೇಸ್‌ಗೋಸ್ಕರ ಅವ್ರ್ನ ಕರ್ದಿದ್ದು.
ಅಯ್ಯಯ್ಯೋ, ಮೇನ್ ಸ್ವಿಚ್ಗೆ ಕೈ ಹಾಕಿದ್ನಲ್ಲವಾ. ಇದ್ನ ಒಂಚೂರು ಮುಂಚೆ ಹೇಳ್ಬೇಕಲ್ಲಣ್ಣ ತಾಯಿ, ಯಾವಾಗ್ಲೂ ಹಿಂಗ ಸಾಯಿಸ್ತಿರಲ್ಲೇ.
ಇನ್ನೊಬ್ನು.
ಸಾರಿ ಸರ,
ಆ ಲೋಕೇಶ್ನ ಯಾರು ಹಿಡ್ದಿದ್ದು? ಡಿಜಿಪಿಯ ಆಲೋಚನೆ ಪ್ರಕಾರ, ಕಮಿಷನರ್ ಆರ್ಡರ್ ಪ್ರಕಾರ, ಡಿ ಸಿ ಲೀಡಲ್ಲಿ, ಎ ಸಿ ಅವರ ನೇತೃತ್ವದಲ್ಲಿ ಈ ತರ ಎಲ್ಲ ಪೇಪರಲ್ಲಿ ಹಾಕ್ತಾರೆ. ಹಾಗಂತ ಅವರೇ ಹಿಡ್ದಿದ್ದಾರೆ ಅಂತನಾ?
ಸಾರಿ ರೀ ಸರ,
ಬಂದ್ ಎರಡ್ ನಿಮಿಷದಲ್ಲಿ ನಾಲ್ಕು ಸಾರಿ ಹೇಳ್ಬಿಟ್ಟೆ. ನೀನು ಸುಮ್ಮನೆ ಸ್ಯಾರಿ ಅಂಗಡಿ ಇಟ್ಬಿಡು.
ಸಾರಿ ರೀ ಸರ.
ಇದೇನು ಸಿಲ್ಕ್ ಕಾಟನ್ ಸ್ಯಾರಿನಾ?
ಇವನ್ ಯಾವಂದೆ ಬಂದ್ ಸಿಕ್ಕಾಕಂಡ?
ಇವ್ರ ಹತ್ರನೇ ಕೇಳೋಣ. ಸರ್, ಝಾನ್ಸಿ ನಗರ್ಗೆ ಹೇಗೆ ಹೋಗ್ಬೇಕು ಸರ್?
ಹೇಗ್ ಬೇಕಾದ್ರೂ ಹೋಗ್ಬೋದು, ಆದ್ರೆ ಈ ತರ ಕುಡಿದ್ಬಿಟ್ಟು ಟೂ ವೀಲರಲ್ಲಿ ಹೋಗ್ಬಾರ್ದು.
ಕುಡ್ಕೊಂಡ? Me? No sir, no no.
ಯಾಕಯ್ಯ ನವರಸ ನಾಯಕನ ಇಮಿಟೇಟ್ ಮಾಡ್ತಾ ಇದೀಯಾ?
ಸರ ಅದು ಹಂಗಲ್ರಿ. ಹೇ ನೀನು ನಾನು ಉತ್ತಮ ಸಾರಿ ರೀ ಸರ.
ನೀನ್ ಬೇರೆ ಬಾಯಲ್ಲಿ ಹಾಕಿರೋ ಬೀಡನ ಉಗಿದಿರೋ ತರ ಡ್ಯಾನ್ಸ್ ಬೇರೆ ಆಡ್ತಾ ಇದೀಯಾ. ಹೋಗಿ ಚೆಕ್ ಮಾಡಯ್ಯ.
ಏಯ್,
ಸರ ಡೀಸೆಲ್ ಅಲ್ರಿ, ಪೆಟ್ರೋಲು.
ಯೋ, ಅವನ್ನ ಚೆಕ್ ಮಾಡಯ್ಯ ಅಂದ್ರೆ ನೀನ್ ಎಲ್ಲೂ ಹೋಗಿ ಏನು
ಸರ ಡಿ ಡಿ ರೀ, ಡೆಲ್ಲಿ ಡಿ ಡಿ ಅಲ್ರಿ, ಡ್ರಂಕ್ ಅಂಡ್ ಡ್ರೈವು.
ಇಲ್ಲ ಸರ್, ಪಾರ್ಟೀಲಿ ಫ್ರೆಂಡ್ ಬಿಯರು ಎಗರ್ಬಿಡ್ತು.
ಬಿಯರ್ ಏನ್ ಹಲ್ಲಿನ ಎಗ್ರೋದಕ್ಕೆ?
ಆ ಎಂತ ಇಮ್ಯಾಜಿನೇಷನ್ ರೀ. ಹ್ಮ್
Sir good evening sir.
ಏನಪ್ಪಾ ಕದ್ರವೇಲು, ನೈಟ್ ರೌಂಡ್ಸಾ? ನಿಮ್ಮ ಸ್ಟೇಷನ್ ನ್ಯೂಸ್ನ ನಾನು ಹೇಳ್ಬೇಕಾಗಿದೆ ಇವಾಗ. ನಿಮ್ಮ ನಂಬರ್ ಸಿಗದೆ ಕಂಟ್ರೋಲ್ ರೂಮ್ಗೆಲ್ಲ ಹೇಳಿದ್ದಾರೆ. ಹೋಗಿ ಹೋಗಿ, ಈಗಲೇ ಹೋಗಿ ಏನು ಅಂತ ನೋಡಿ.
Okay sir.
ಸರ ಕುಡ್ದಿದ್ದಕ್ಕೆ ಸಾರಿ ಕೇಳ್ತಾನ್ರಿ.
ಸರ್, ನಾನು ಯಾಕೆ ಸರ್ ನಿಮಗೆ ಸುಳ್ಳು ಹೇಳಬೇಕು? ಮೈ ಮುಟ್ಬೇಡಿ, ಪಬ್ಲಿಕ್ ಸರ್ವೆಂಟ್ ಥರ ನಡ್ಕೊಳ್ಳಿ.
ಪಬ್ಲಿಕ್ ಸರ್ವೆಂಟಾ? ನೈಟ್ ಹನ್ನೆರಡು ಗಂಟೆ ಮೇಲೆ ಕುಡ್ಕೊಂಡ್ ಬಂದ್ಬಿಟ್ಟು ಬೈಕಲ್ಲಿ ವಾಲಾಡ್ಕೊಂಡು ಹೋಗ್ತಾ ಇದೆಯಾ, ನಿಂಗೆ ಬಂದೋಬಸ್ತಲ್ಲಿ ಮನೆಗೆ ಬಿಡ್ಬೇಕಾ?
ಹಾ
ನಡಿಯೋ ಸ್ಟೇಷನ್ಗೆ.
ಸರ್, ನಾನು ಝಾನ್ಸಿ ನಗರ್ಗೆ ಅರ್ಜೆಂಟಾಗಿ ಹೋಗಬೇಕು ಸರ್.
ಸೆಲ್ವಾ, ಸ್ಟೇಷನಲ್ಲಿ ಏನ್ ಸಮಸ್ಯೆ ಅಂತ ಗೊತ್ತಿಲ್ಲ. ಕಮಿಷನರ್ವರೆಗೂ ಫೋನ್ ಹೋಗ್ಬಿಟ್ಟಿದೆ. ಮಹೇಂದ್ರನ್ ಫೋನ್ not reachable ಆಗಿದೆ. ಕೊಡಯ್ಯ ಅದ್ನ.
ಸರ್ ಸರ್
ಸ್ಟೇಷನ್ಗೆ ಬಂದ್ ತಗೋ. ಬೈಕ್ ಎತ್ಕೊಂಬಾರೋ.
ಸ್ಟೇಷನಿಗೆ ಬಂದು ಇಸ್ಕೊಳ್ಳೆ, ನೀ ಅಲ್ಲೇ ನೋಡ್ತಿ ಲಗುನ್ ಬಾ. ಬಾರ್ಲೇ.
ಸರ್, ತುಂಬಾ ಹೊತ್ತು ನಿಮ್ಮ ಫೋನಿಗೆ ಟ್ರೈ ಮಾಡಿದ್ವಿ, ನೆಟ್ವರ್ಕ್ ಇಲ್ಲ ಅಂತ ಬರ್ತಿತ್ತು ಸರ್.
ಏನಾಯ್ತು ಹೇಳಿ.
ಸರ್ ಜಸ್ಟ್ ಮಿಸ್ ಆಗಿದೆ ಸರ್, ಗಲಾಟೆ ಆಗೋದಕ್ಕಿಂತ ಮುಂಚೆ.
ಯಾಕಯ್ಯ ಇನ್ಸ್ಟಾಲ್ಮೆಂಟಲ್ಲಿ ಹೇಳ್ತಾ ಇದೀಯಾ? ಏನ್ ವಿಷಯ ಅಂತ ಹೇಳಿ.
ಸರ್ ಮುಸ್ತಫಾ ಅವರು ಪಾರ್ಕಿಂಗ್ ಹತ್ರ ಇದ್ರು ಸರ್, ನಾನು ಮಹೇಂದ್ರ ಸರ್ ಒಳಗಡೆ ಇದ್ವಿ. ಅವಾಗ
ಸರ್, ನನ್ನ ಮಗ್ಳಿಗೆ ಹುಷಾರಿಲ್ಲ ಅಂತ ನನ್ನ ಹೆಂಡತಿ ಫೋನ್ ಮಾಡಿದ್ರು ಸರ್. ಕಾಲೇಜ್ ಓದ್ತಿರೋ ಹುಡುಗಿ, ಅವ್ರ ಜೊತೆ ಮಾತಾಡ್ತಾ ಇದ್ದೆ ನಾನು ಅವಾಗ ತಾನೇ ಈಗ.
ಸರ್, ಇನ್ಸ್ಪೆಕ್ಟರ್ ನೋಡ್ಬೇಕು, ಒಂದು ಕಂಪ್ಲೇಂಟ್ ಕೊಡಬೇಕು.
ಹ್ಮ್ ಏನ್ ವಿಷಯ? ಹ್ಮ್ ಅಲ್ಲೋಗಿ.
ಹಾಂ, okay sir. Sir, inspector Kathiravelan sir ನೋಡಬೇಕು.
ಹ್ಮ್ ಏನಮ್ಮ, ಆಫೀಸಲ್ಲಿ ಏನಾದರೂ ಸಮಸ್ಯೆನಾ? ಈ ಐ ಟಿಲಿ ನೈಟ್ ಡ್ಯೂಟಿಲಿ ಇದೇ ಸಮಸ್ಯೆ. ಯಾವಾಗ ಇದೆಲ್ಲ ಬದಲಾಗುತ್ತೋ, ಹೆಣ್ಮಕ್ಳು ಆರಾಮಾಗಿ ಯಾವಾಗ ಓಡಾಡಕ್ಕಾಗುತ್ತೋ. ಇನ್ಸ್ಪೆಕ್ಟರ್ ರೌಂಡ್ಸಿಗೆ ಹೋಗಿದಾರಮ್ಮ, ನೀನು ಹೋಗಿ ನಾಳೆ ಬಾ.
ಇಲ್ಲ ಸರ್, ಒಂದು ಮುಖ್ಯವಾದ ವಿಷಯ ಇದೆ, ಅದಕ್ಕೆ ಅವ್ರ ಜೊತೆ ಪರ್ಸ್ನಲ್ ಆಗಿ ಮಾತಾಡೋಕ್ ಬಂದೆ. ಎಷ್ಟೊತ್ತಿಗೆ ಬರ್ತಾರೆ?
ರೌಂಡ್ಸ್ ಆದ್ಮೇಲೆಮ್ಮ ಬರೋದು, ಅಲ್ಲಿ ಹೋಗಿ ಕೂತ್ಕೊಳ್ಳಿ ನೀವು.
ಇಲ್ಲ ಸರ್, ಹೊರಗೆ ಕೂತ್ಕೋತೀನಿ.
ವೆಯ್ಟ್ ಮಾಡಮ್ಮ. ವಿನೋದು, ಇಲ್ಲಿ ನೋಡಪ್ಪ,
ಸರ್. ಹ್ಮ್
ಒಬ್ಬ ಲಂಚ ತಗೋಬೇಕಾದ್ರೆ ಹಂಗೆ ವಿಡಿಯೋ ಮಾಡಿದ್ದಾರೆ. ಅಲ್ಲೇ ಇದ್ದಾಳೋ.
ಸರ, ಏನ್ರಿ ಸರ ಇದು ಹಿಂಗೆಲ್ಲ ಕೊಚ್ಚಾಕ್ಯಾರಲ್ರಿ? ಅಂತ ದ್ವೇಷ ಏನಿತ್ತು ಅಂತ?
ಪಾಪ ಈ ಹುಡುಗಿ ಪೇರೆಂಟ್ಸ್ ಇದನ್ನ ಹೇಗೆ ತಡ್ಕೊಳಕ್ ಸಾಧ್ಯ?
ಯಾವ ಡೀಟೇಲ್ಸು ಇಲ್ಲ ಸರ್, ಇನ್ಮೇಲೆ ವಿಚಾರಿಸ್ಬೇಕು. ಮೊಬೈಲ್ ಕೂಡ ಕದ್ದಿದ್ದಾರೆ.
C C T V check ಮಾಡಿದ್ರಾ? ಹೌದು, ಆ ಡ್ರೈವರ್ ಎಲ್ಲಿ?
ಅವಾಗಲೇ ಕ್ಯಾಮ್ರಾ ಆಫ್ ಆಗಿದೆ ಸರ್. ಆಟೋ ಡ್ರೈವರ್ ಒಳಗಡೆ ಇದ್ದಾನೆ.
ನಾವು ಹೊರಗಡೆ ಬರೋಷ್ಟೊತ್ತಿಗೆ ಎಸ್ಕೇಪ್ ಆಗ್ಬಿಟ್ರು ಸರ್.
ತಮಿಳರಸಿ, ಆ ಫಾರೆನ್ಸಿಕ್ ಫಾರ್ಮಾಲಿಟೀಸ್ ಎಲ್ಲ ನೋಡ್ಕೊಳ್ಳಿ.
ಸರ್. Okay sir.
Yes sir.
ಹೆಸರೇನು? ಯಾವ ಸ್ಟ್ಯಾಂಡು?
ಅಯ್ಯ, ನನ್ನ ಹೆಸರು ಜಗದೀಶ್ ಅಂತ ಅಯ್ಯ.
ಹಾ,
ನನಗೆ ಮೂರು ಮಕ್ಕಳಯ್ಯ. ಬಾಡಿಗೆಗೆ ಗಾಡಿ ತೊಗೊಂಡು ಓಡಿಸ್ಕೊತಿದ್ದೀನಯ್ಯ.
ಹ್ಮ್ ಮರ್ಯಾದೆ ಸಾಕು, ಕೂತ್ಕೋ. ಆ ಹುಡುಗಿನ ಗಾಡೀಲಿ ಎಲ್ಲೆತ್ತಿಸ್ಕೊಂಡೆ?
ನೈಟು ಒಂದು ಹತ್ತು ಗಂಟೆ ಇರ್ಬೋದಯ್ಯ.
ಹ್ಮ್ ಹ್ಮ್
ಯಾವಾಗಲೂ ಒಂಬತ್ತು ಗಂಟೆಗೆಲ್ಲ ಮನೆಗೆ ಹೋಗ್ಬಿಡ್ತೀನಯ್ಯ. ಅಡೆಯಾರಲ್ಲಿ ಸವಾರಿ ಮುಗಿಸಿ ನನ್ನ ಪಾಡಿಗೆ ನಾನು ಮನೆಗೆ ಹೋಗ್ತಿದ್ದೆ ಅಯ್ಯ.
ಕೇಳಿದ್ದಕ್ಕೆ ಮಾತ್ರ ಉತ್ತರ ಕೊಡು.
ತಿರುವಾಯಿನೂರು ಡಿಪೋಯಿಂದ ಅಯ್ಯ.
ಹ್ಮ್ ಹೇಳು.
ಎಲ್ಲಿಂದ ಬಂದರೋ ಆ ಹುಡುಗಿರಯ್ಯ. ಅರ್ಜೆಂಟಾಗಿ ಒಂದು ಕಂಪ್ಲೇಂಟ್ ಕೊಡಬೇಕು, ಪೊಲೀಸ್ ಸ್ಟೇಷನ್ವರೆಗೂ ಹೋಗಬೇಕು ಅಂದ್ರಯ್ಯ. ಅಮ್ಮ ನೈಟ್ ಸವಾರಿ ಓಡಿಸಲ್ಲಮ್ಮ ಅಂತ ಹೇಳ್ದೆ.
ಹ್ಮ್
ಇಲ್ಲ ಅಣ್ಣ, ನನ್ನ ನಿಮ್ಮ ಒಡೋಟು ತಂಗಿ ಅಂತ ಅನ್ಕೊಳ್ಳಿ ಅಂತ ಅಂದರು. ನನಗೂ ಮೂರು ತಂಗಿರಿದಾರಯ್ಯ, ಹೋಗ್ಲಿ ಬಿಡೋಣ ಅನ್ಕೊಂಡೆ ಅಯ್ಯ. ನಾನು ನಿಜ ಹೇಳ್ಬಿಡ್ತೀನಯ್ಯ, ಎಷ್ಟು ಕಾಸು ಬೇಕಾದರೂ ಕೊಡ್ತೀನಿ ಅಂದ್ರಯ್ಯ. ನಾನು ಒಂದು ಹೆಣ್ಮಗುಗೆ ಒಳ್ಳೇದಾಗ್ಲಿ ಅಂತ ಹೋದೆ ಅಯ್ಯ.
ಹ್ಮ್ ಆ ಹುಡುಗಿ ಆಟೋದಲ್ಲಿ ಬರುವಾಗ ಫೋನಲ್ಲಿ ಯಾರ ಜೊತೆನಾದ್ರೂ ಮಾತಾಡಿದ್ಲಾ?
ಇಲ್ಲಯ್ಯ, ನನ್ನ ಹತ್ರ ಮಾತ್ರ ಸ್ವಲ್ಪ ಬೇಗ ಬೇಗ ಹೋಗಿ ಅಂದ್ಲು.
ಹ್ಮ್ ಹ್ಮ್ ಸ್ಟೇಷನಲ್ಲಿ ಇಳಿಸ್ಬಿಟ್ಟು ನೀನು ಯಾಕೆ ತಕ್ಷಣ ಹೊರಡಲಿಲ್ಲ?
ಅಯ್ಯ, ಅರ್ಜೆಂಟಾಗಿ ಹೆಣ್ಮಕ್ಳು ಬಂದ್ರಯ್ಯ. ಅಷ್ಟೇ ಎಲ್ಲ ಕಾಸು ಕೂಡ ಕೊಟ್ಟಿರಲಿಲ್ಲ ಅಯ್ಯ.
ಆ
ಅದು ಬೇರೆ ಈ ರೋಡಲ್ಲಿ ರಿಟರ್ನ್ ಆಟೋ ಕೂಡ ಸಿಗಲ್ಲ.
ಎಲ್ಲಿ? ನೀಲಂಗರೆಯಿಂದ ಇಲ್ವಾ?
ಹೌದಯ್ಯ,
ಇದನ್ನ ನಂಬಬೇಕು. ಮುಂದೆ ಹೇಳು.
ಹೋಗ್ಬಿಟ್ಟು ಹಂಗೆ ಬಂದ್ಬಿಟ್ರಯ್ಯ. ಅಣ್ಣ, ಇನ್ಸ್ಪೆಕ್ಟ್ರು ಬರೋಕ್ಕೆ ಹತ್ತು ನಿಮಿಷ ಆಗುತ್ತೆ, ಹತ್ತು ನಿಮಿಷ ಇರಿ ಅಂತ ಹೇಳಿ ಫೋನ್ ಹುಡ್ಕೋಕೆ ಶುರು ಮಾಡಿದ್ರು ಅಯ್ಯ.
ಆಮೇಲೆ?
ಆಗ್ಲೇ ಅಯ್ಯ, ಆಗ್ಲೇ ಅಯ್ಯ, ಆಗ್ಲೇ ಅಯ್ಯ.
ಹ್ಮ್ ಟೆನ್ಷನ್ ಮಾಡ್ಕೋಬೇಡ. ಕೊಲೆ ಮಾಡಿದವ್ರನ್ನ ನೇರವಾಗಿ ನೋಡ್ದಾ?
ಅಯ್ಯ, ಮುಖ ಮುಚ್ಕೊಂಡಿದ್ರಯ್ಯ.
ಆ
ಮುಖ ಅದೇನೋ ತಲೆ ಬುರುಡೆ ಥರ ಹಾಕೊಂಡು ಆ ಥರ ಮಾಸ್ಕ್ ಎಲ್ಲ ಹಾಕೊಂಡು ಮುಖ ಮುಚ್ಕೊಂಡಿದ್ರಯ್ಯ.
ಹ್ಮ್ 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 ಹಾಂ ಕರೆಕ್ಟಾಗಿ ಗುರುತನ್ನ ಹೇಳು.
ಅಯ್ಯ, ಒಬ್ಬರು ಹೈಟಾಗಿದ್ರಯ್ಯ.
ಹ್ಮ್
ಕಿವಿ ಕೆಳಗೆ ಕಿವಿ ಕೆಳಗೆ ಅದೇನೋ ಹಾಕೊಂಡಿದ್ರಯ್ಯ.
ಹ್ಮ್ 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 ಆಮೇಲೆ?
ಇನ್ನೊಬ್ರು ದಪ್ಪ ಇದ್ರಯ್ಯ, ಸರಿಯಾಗಿ ಗೊತ್ತಾಗ್ಲಿಲ್ಲಯ್ಯ.
ಯಾಕೆ ಸರ್ ನನಗೀಗ ಟಾರ್ಚರ್ ಮಾಡ್ತಿದ್ದೀರಾ? ನಾನು ಕುಡ್ದಿಲ್ಲ ಅಂತ ಹೇಳ್ತಿದ್ದೀನಲ್ಲ. ಮೊದಲು ನನ್ನ ಫೋನ್ ಕೊಡಿ. ನಾನು ಯಾರು ಅಂತ ಗೊತ್ತಿಲ್ಲದೆ ಹೀಗೆ ಮಾಡ್ತಿದ್ದೀರಾ? ಹಾ,
ಕೀಪ್ ಕ್ವೈಟ್.
ಹೇಯ್ ಸಾಕು, ಬಾಯಿ ಮುಚ್ಕೊಂಡು ಕೂತ್ಕೋ. ಒಂದ್ ಜೀವ ಹೋಗಿದೆ ಇಲ್ಲಿ. ನಿಂಗೆಲ್ಲ ಇಳಿದ್ಮೇಲೆ ಬಿಟ್ಬಿಡೋಣ ಅಂತ ಅನ್ಕೊಂಡೆ. ಯಾರೋ ನೀನು? ತೋರ್ಸೋ.
ನಾನು ಯಾರು ಅನ್ನೋದು ಹಾಗಿರ್ಲಿ ಸರ್. ಆ ಆಟೋದವನು ಫ್ರಾಡು, ನಿಮ್ಮ ಹತ್ರ ಸುಳ್ಳು ಹೇಳ್ತಾ ಇದ್ದಾನೆ.
ಇವ್ರಿಗೆ ಎಲ್ಲ ಗೊತ್ತಾಗ್ಬಿಡುತ್ತೆ. ಭವಿಷ್ಯ ಹೇಳ್ತಾ ಇದ್ದಾನೆ. ಸುಮ್ಮನೆ ನನ್ನ ಕೆಲ್ಸಕ್ಕೆ ಅಡ್ಡ ಬರಬೇಡ.
ಇಲ್ಲ ಸರ್, ಅವನು ಖಂಡಿತ ಕೊಲೆಗಾರರ ಟೀಮ್ ಅವನೇ. ಅವ್ರನ್ನ ಕಾಪಾಡಕ್ ನಿಮ್ಮ ಮನಸ್ಸು ಕರಗಿಸ್ತಿದ್ದಾನೆ.
ಇದು ನನಗೆ ಹೇಗೆ ಗೊತ್ತು ಅಂತ ಕೇಳ್ತೀರಾ? ಹೇಳ್ತೀನಿ. ನಾನೊಬ್ಬ psychology student sir. Body language, mind reading ಇದೆಲ್ಲ ಓದಿದ್ದೀನಿ. ಒಂದು ಪ್ರೈವೇಟ್ ಡಿಟೆಕ್ಟಿವ್ ಏಜೆನ್ಸಿನೂ ಇದೆ. ಫಾರ್ ಎಕ್ಸಾಂಪಲ್, ನೀವು ನನ್ನ ಹಿಡ್ದಾಗಿಂದ ನನ್ನ ಬೈತಾನೆ ಇದ್ದೀರಾ. ಅದು ಖಂಡಿತ ನನ್ನ ಮೇಲಿರೋ ಕೋಪ ಅಲ್ವೇ ಅಲ್ಲ. ಬೇರೆ ಯಾವುದೋ ಕೇಸ್ ಆಗಿರ್ಬೋದು, maybe even society. Am I correct?
ಏಯ್, ಯಾರೋ ನೀನು?
ಹ್ಞೂ ಹೇಳ್ತೀನಿ sir. K Nakulan, M S C psychology, shadow squad detective agency.
ಅಂದ್ರೆ ಆಟೋ ಡ್ರೈವರ್ ಹೇಳ್ತಾ ಇರೋದು ಸುಳ್ಳ?
ಅವ್ನು ಹೇಳ್ತಿರೋದು ಸುಳ್ಳು, ನಾನು ಹೇಳ್ತಿರೋದು ನಿಜ. ಸ್ವಲ್ಪ ಯೋಚನೆ ಮಾಡಿ ನೋಡಿ ಸರ್. ಅಲ್ಲಿದ್ದವ್ರು ಹೇಗಿದ್ರು ಅನ್ನೋದೇ ಗೊತ್ತಿಲ್ಲ, ಆದ್ರೂ ಕಿವಿ ಕೆಳಗೆ ಏನಿತ್ತು ಅಂತ ಕರೆಕ್ಟಾಗಿ ಹೇಳ್ತಾ ಇದ್ದಾನೆ. ಚೆನ್ನಾಗಿ ಯೋಚನೆ ಮಾಡಿ ನೋಡಿ, ಸತ್ಯಾಂಶ ಗೊತ್ತಾಗುತ್ತೆ.
You are right.
ಹಾಂ,
ಏಯ್ ಏಯ್ ಏಯ್, ಏನಾಯ್ತು ನಿನ್ಗೆ?
ಹಾ,
ಏಯ್ ಏಯ್ ಏನಾಯ್ತು?
ಏನಾಯ್ತು ನಿನ್ಗೆ?
ಏಯ್ ಎದ್ದೇಳು ಎದ್ದೇಳು, ಏನಾಯ್ತು?
ಏಯ್, ಕಣ್ ತೆಗಿಯೋ, ಕಣ್ ತೆಗಿಯೋ, ಏನಾಯ್ತು ನಿನ್ಗೆ?
ಏಯ್
ಏಯ್ ಏಯ್ ಏಯ್ ಏಯ್, ಮಾತಾಡೋ.
ಏಯ್ ಏನಯ್ಯ ಏನಾಯ್ತು?
ಸರ್, ದಿಢೀರಾಗಿ ಬಿದ್ದ ಬಾಯಿಂದ ನೊರೆ ಬರ್ತಿದೆ ಸರ್. ಏಯ್ ಏಯ್ ಏಯ್, ಉಗ್ಯೋ ಉಗ್ಯೋ ಅದನ್ನ.
ಸರ್, ಸೈನೈಡ್ ಅನ್ಸುತ್ತೆ ಸರ್.
ಏಯ್, ಹಾಸ್ಪಿಟ್ಲಿಗೆ ತಗೊಂಡೋಗ್ರಯ್ಯ, ಬೇಗ ತಗೊಂಡೋಗಿ.
ಏಯ್, ಏನಾಯ್ತು ನಿನ್ಗೆ? ಎದ್ ಎದ್ದೇಳು ಎದ್ದೇಳು, ಹುಷಾರು ಹುಷಾರು, ಬೇಗ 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 ಹೋಗಿ, ಬೇಗ ಬೇಗ. ಏಯ್ ಮುಚ್ಚು, ತೆಗೆ ತೆಗೆ ಕಣ್ಣನ್ನ. ಏಯ್, ಆಂಬ್ಯುಲೆನ್ಸ್ಗೆ ಫೋನ್ ಮಾಡೋ.
ನಾನು ಹೇಳಲಿಲ್ವಾ ಸರ್, ಅವನು ಖಂಡಿತ ಕೊಲೆಗಾರರ ಬಗ್ಗೆ ಗೊತ್ತಿದೆ. ಎಲ್ಲಿ ಸತ್ಯ ಹೇಳ್ಬಿಡ್ತೀನೋ ಅಂತ ಹೆದರ್ಕೊಂಡು ಪಾಯ್ಸನ್ ತಗೊಂಡ. ನಂಗೆ ಅವನು ಆಟೋದೋನ ಅಂತಾನೆ ಡೌಟ್ ಇದೆ.
ಸರ್,
ಹ್ಮ್.
ಫಾರೆನ್ಸಿಕ್ ಫಾರ್ಮಾಲಿಟೀಸ್ ಎಲ್ಲ ಆಯ್ತು ಸರ್.
ಸರ್, ಕ್ರೈಮ್ ಸೀನ್ ಫೋಟೋಸಾ ಸರ್? ನೋಡ್ಬೋದಾ? ಸರ್ ಸರ್ ಸರ್, ಇವಳು ನನ್ನ ರಾಘವಿ ಸರ್. ಸರ್, ಇವಳು ನನ್ನ ರಾಘವಿ ಸರ್. ಹೇ, ಎಲ್ಲಿದ್ದಾಳೆ?
ಆಚೆ.
ರಾಘವಿ, ರಾಘವಿ.
ಏಯ್ ಏಯ್!
ಏ ನಿಂತ್ಕೊಳ್ಳೆ, ನಿಲ್ಲಪ್ಪ. ಈ ಹುಡುಗಿ ನಿಂಗೆ ಹೆಂಗ್ ಗೊತ್ತಲೆ? ಗರ್ಲ್ ಫ್ರೆಂಡ್ ಏನಾ? ಫ್ಲ್ಯಾಶ್ ಬ್ಯಾಕ್ ಏನಾ?